ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Australia 2nd test ಪಂದ್ಯ ಅಡಿಲೇಡ್ನಲ್ಲಿ ನಡೀತದೆ. ಈ ಒಂದು ಪಂದ್ಯದ ಮಧ್ಯೆ ಒಂದು ದೊಡ್ಡ ಹೈ ಡ್ರಾಮಾ ಕೂಡ ಇಲ್ಲಿ ನಡೆದಿದೆ. ಏನಪ್ಪ ಅಂತಂದರೆ Scott Boland ಅವರು ಬೌಲಿಂಗ್ನಲ್ಲಿ ಈ ಒಂದು ಘಟನೆ ನಡೆದಂತೆ ಹೇಳ್ಬೋದು. Kl Rahul ಅವರು ಬ್ಯಾಟಿಂಗ್ ಮಾಡ್ತಿರ್ಬೇಕಾದ್ರೆ ಕೀಪರ್ ಕೈಯಲ್ಲಿ ಬಾಲ್ ಹೋಗುತ್ತೆ. ಹೀಗಾಗಿ ಆ ಒಂದು Scott Boland ಅವರ ಬಾಲ್ ಏನಪ್ಪ ಅಂದರೆ ಕ್ಲಿಯರ್ ಆಗಿ ನೋ ಬಾಲ್ ಆಗುತ್ತೆ. ಇನ್ನು ರಿಪ್ಲೈ ಕೂಡ ಇಲ್ಲಿ ನೋಡಿದ್ರು ಕೂಡ ನೋ ಇನ್ಸೈಡ್ ಎಡ್ಜ್ ಅಂತ ಬರ್ತಿತ್ತು. ಹೀಗಾಗಿ ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ನೋಡ್ಬೋದು ಯಾವ ರೀತಿ ಬ್ಯಾಟಿಂಗ್ ಆಡೋಕ್ಕೆ ಬಂದಿರಂತ. ಇದೀಗ ವಾಪಸ್ ಮತ್ತೆ ಅವರು ಡ್ರೆಸ್ಸಿಂಗ್ ರೂಮ್ಗೆ ಹೋಗಬೇಕಾಯಿತು. ಇದು ಏನಪ್ಪ ಅಂದರೆ ಒಂದು ಹ್ಯೂಜ್ ಡ್ರಾಮಾ ಅಂತಲೇ ಹೇಳ್ಬೋದು. ಅಂದರೆ ಇದನ್ನು ಅಂಪೈರ್ ಕೂಡ ಇಲ್ಲಿ ಔಟ್ ಅಂತ ಕೊಟ್ಟಿದ್ರು, ಬಟ್ ಅದು ಕ್ಲಿಯರ್ ಆಗಿ ಎಡ್ಜ್ ಕೂಡ ಇಲ್ಲಿ ಆಗಿರಲಿಲ್ಲ. ಇದು ದೊಡ್ಡ ಹೈ ಡ್ರಾಮಾ ಅಂತಲೇ ಈ ಒಂದು ಪಂದ್ಯದಲ್ಲಿ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡಿ ಇದೀಗ ಔಟ್ ಆದರು. ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಲಂಚ್ ಬ್ರೇಕ್ ಕೂಡ ಈಗ ಬಿಟ್ಟಿದೆ. 88ಕ್ಕೆ ಪ್ರಮುಖ 4 ವಿಕೆಟ್ ಪಡೆದು ಆಘಾತಕ್ಕೆ ಈಡಾಗಿದೆ. ಅಂದರೆ ಮಿಚೆಲ್ ಸ್ಟಾರ್ಕ್ ಅವರೇ 3 ವಿಕೆಟ್ ಪಡೆದರೆ Scott Boland 1 ವಿಕೆಟ್ ಪಡೆದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.